ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ತನ್ವಿ ಕ್ರಿಯೇಷನ್ಸ್ ನಿರ್ಮಾಣ, ಹರಿಸಂತು ನಿರ್ದೇಶನದ ಅನಿರುದ್ಧ್ ಜಟ್ಕರ್, ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಳಿಯ ಅಶ್ವಿನಿ ಸುಂದರ್ರಾಜ್, ವಿಕ್ರಮ್ ಉದಯ್ ಕುಮಾರ್, ರವಿ ಭಟ್, ಸುಂದರ್ ಶ್ರೀ, ಲೋಕೇಶ್ ಬಸವಶೆಟ್ಟಿ, ಪುಷ್ಪಾ ಬೆಳವಾಡಿ, ನಯನ ರಾಮಸ್ವಾಮಿ, ಸುನಂದ ಅಭಿನಯದ suryavamsha ಧಾರಾವಾಹಿಯು ಉದಯ ವಾಹಿನಿಯಲ್ಲಿ ಪ್ರಸಾರವಾಗಲಿದೆ. ಇದರ ಕುರಿತಂತೆ ಸುದ್ದಿಗೋಷ್ಠಿಯನ್ನ ಏರ್ಪಡಿಸಲಾಗಿತ್ತು.
ಗಂಟೆಗೆ ನಿಮ್ಮ ಉದಯ ಟಿವಿಯಲ್ಲಿ.
ಆ ಟೈಟಲ್ ಬಗ್ಗೆ, ನಿಮ್ಮ ಪಾತ್ರದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹೇಳ್ಕೊಳ್ಳೋದಾದ್ರೆ.
ಮೊದಲನೇದಾಗಿ ಎಲ್ಲ ನನ್ನ ಮಾಧ್ಯಮದ ಮಿತ್ರರಿಗೆ ಈ ಶುಭ ಮುಂಜಾನೆಯ ಶುಭಾಶಯಗಳನ್ನ ಹೇಳ್ತಾ, ನಿರ್ಮಾಪಕ ಅಂದರೆ ರಾಜಣ್ಣ ಅವರು ಯಾವತ್ತು ಹೇಳ್ತಾ ಇದ್ರು ಅನ್ನದಾತರು ಅಂತ. ಆ ರೀತಿಯಾದ ಅನ್ನದಾತರಾದಂಥ ಪದ್ಮನಾಭ ಅವರು ಬಂದಿದ್ದಾರೆ. ಅವರು ಈ ಒಂದು ಧಾರಾವಾಹಿಯ ಅಂದರೆ suryavamshada ನಿರ್ಮಾಪಕರಷ್ಟೇ ಅಲ್ಲ, ನನ್ನ ಹಿಂದಿನ ಚಿತ್ರ ಕಾಲೇಜ್ ಕುಮಾರ್ ಅನ್ನೋದು ಒಂದು ಅಲ್ಲಿ ಅಭಿನಯಿಸಿದ್ದೆ, ಅದರ ನಿರ್ಮಾಪಕರು ಅವರೇ. ಹಾಗಾಗಿ ಅವರ ನನ್ನ ಒಂದು ಒಡನಾಟ ಮುಂಚೆನೇ ಇತ್ತು.
ಎಲ್ಲ ಹಿರಿಯರಿಗೂ ಸಪ್ರೇಮ ನಮಸ್ಕಾರ. ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಸಹಕಲಾವಿದರು, ಹಿರಿಯರು ಹಾಗೂ ಅನ್ನದಾತರು, ಎಲ್ಲಕ್ಕಿಂತಲೂ ಮೀರಿ ತಮ್ಮದ ಯಾವುದೇ ಸ್ವಾರ್ಥ ಇಲ್ಲದೆ ತಾವು ಕ್ಯಾಮರಾ ಹಿಂದೆ ನಿಂತ್ಕೊಂಡು, ತಾವು ಆ ಕುಂಚವನ್ನು ಹಿಡ್ಕೊಂಡು, ತಾವು ಸ್ಟಾರ್ಟ್ ಕಟ್ ಹೇಳ್ತಾ ನಮ್ಮನ್ನ ಚೆನ್ನಾಗಿ ಜನಗಳು ನೋಡೋ ರೀತಿಯಲ್ಲಿ ನೋಡ್ಸಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ನನ್ನ ತಾಂತ್ರಿಕ ವರ್ಗ, ಇವರೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರಗಳು.
ನಿರ್ದೇಶಕ ಅಂತ
ಮೈಕ್ ಹತ್ರ ಇಟ್ಕೊಳ್ಳಿ.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ಹಾಂ, ನನ್ನ ನಿರ್ದೇಶಕ ಅಂತ ನನ್ನ ಚೂಸ್ ಮಾಡಿದಾಗ ತುಂಬ ಖುಷಿ ಆಯಿತು, ಜೊತೆಗೆ ಭಯನೂ ಆಯಿತು. ಭಯ ಯಾಕಂದರೆ ಆ suryavamsha ಅನ್ನೋ ಟೈಟ್ಲು, ನಾವೆಲ್ಲ ಅವಾಗ ಸ್ಕೂಲೆಲ್ಲ ಹೋದವರು, suryavamsha ಸಿನಿಮಾ ಬಂದಾಗೆಲ್ಲ. ಸೊ ವಿಷ್ಣು ಸರೇ ಬಂದಂಗೆ ಆಯಿತು ಮುಖದ ಮೇಲೆ. ಆ ಥರ ನನಗೆ ಒಂಥರ ಭಯ ಅಂದರೆ ಆ ಥರ ಆಯಿತು. ಸೊ ಈ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ನಿಭಾಯಿಸಿದ್ದೀನಿ ಕೂಡ. ಸೊ ಚೆನ್ನಾಗಿದೆ ಮ್ಯಾಮ್, ಒಳ್ಳೆ ಎಕ್ಸ್ಪೀರಿಯೆನ್ಸು. ಅನಿರುದ್ಧ್ ಸರ್ ಕೊಡುವಂಥ ಇದು ಕೋಆಪ್ರೇಟ್ ಮಾಡೋದಾಗಲಿ, ಸುಂದರ್ ಸರ್ ಆಗಲಿ, ಎಲ್ಲ ಕಲಾವಿದರು.
ಮಿತ್ರರಿಗೂ ನಮಸ್ಕಾರ. ಹಾಗೆ ವೇದಿಕೆ ಮೇಲೆ ಇರುವಂತಹ ಎಲ್ಲ ಹಿರಿಯರಿಗೂ ನನ್ನ ನಮಸ್ಕಾರಗಳು. ಹಾಗೆ ನಮ್ಮ ಅನ್ನದಾತರಿಗೆ ನನ್ನ ನಮಸ್ಕಾರ. ಉದಯ ಟಿವಿಲಿ ಇದು ನನ್ನ ಎರಡನೇ ಪ್ರಾಜೆಕ್ಟು. ಮೊದಲು ಗೌರಿಪುರದ ಗಯ್ಯಾಳಿಗಳು ಮಾಡ್ತಾ ಇದ್ದೆ. ಆ ಪ್ರಾಜೆಕ್ಟ್ ಆದಮೇಲೆ ಈಗ suryavamsha. ಈ ಪ್ರಾಜೆಕ್ಟು ಬರೋದಕ್ಕೆ ನಾನು ಮೊದಲನೇದಾಗಿ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಸೆಲ್ವಂ ಸರ್ ಅವರಿಗೆ, ಹಾಗೆ ಕಾವೇರಿ ಮೇಡಮ್ ಅವರಿಗೆ, ಹಾಗೆ ಹರೀಶ್ ಸರ್ಗೆ, ಹಾಗೆ ವಂದನಾ ಮೇಡಮ್ ಅವರಿಗೆ, ಎಲ್ರಿಗೂ thank you. ಏಕೆಂದರೆ ನನಗೆ ತುಂಬ ಭಯ ಇತ್ತು. ಆ ಭಯನೆಲ್ಲ ಹೋಗ್ಲಾಡಿಸಿ ಅವರು ಇಲ್ಲ ನೀವು ಮಾಡಲೇಬೇಕು.
ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಹಾಗೂ ಕಲಾರಂಗದ ಉತ್ತುಂಗದಲ್ಲಿರುವ ನನ್ನ ಸಹೋದ್ಯೋಗಿ ಕಲಾವಿದರಿಗೆಲ್ಲ, ಹಿರಿಯರಾಗಿರ್ಬೋದು ಕಿರಿಯರಾಗಿರ್ಬೋದು, ಹಾಗೆ ಅನ್ನದಾತರದ ಅರ್ಥ ಪದ್ಮನಾಭರವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. suryavamsha ಟೈಟಲ್ಲಲ್ಲೇ ಒಂದು ಕಂಪನ ಇದೆ. ನಮಗೂ ಒಂಥರ ರೋಮಾಂಚನ ಆಯಿತು. ನನ್ನನ್ನು ಒಂದು ಪಾತ್ರಕ್ಕೆ ಆಯ್ಕೆ ಮಾಡಿದ್ವಿ. ಸ್ವಲ್ಪ ಕಾಮಿಕ್ ಇರುತ್ತೆ, ಕಾಮಿಕ್ ವಿಲನ್ ಇರುತ್ತೆ ಅಂದರು. ಆಮೇಲೆ ನಾನು ಮೊದಲಿಗೆ ಕೇಳಿದ್ದಿಷ್ಟೇ, ಏನು ನನ್ನ ಕ್ಯಾರೆಕ್ಟರ್ ಏನು ಅಂದಾಗ ಹೀರೋಯಿನ್ ಫಾದರ್ ಅಂದರು. ಅದು ಸಾಮಾನ್ಯವಾಗಿ ಒಂದು 10,000 ಎಪಿಸೋಡ್ಸ್ ಮೇಲೆ ಮಾಡಿದ್ದೀನಿ, ನನ್ನನ್ನು ಕರೆಯೋದೆಲ್ಲ ಹೀರೋಯಿನ್ ಫಾದರ್ ಅಂತ. ಸರಿ ಬಿಡಿ, ಇನ್ನೇನು ಮಾಡೋಕ್ಕಾಗಲ್ಲ, ಯಾವುದೋ ಒಂದು ಪಾತ್ರ ಬಂತಲ್ಲ ಅನ್ನೋ ಖುಷಿ ಆಯಿತು. ಆಮೇಲೆ ಟೈಟ್ಲೇ ನಂಗೆ ತುಂಬ ಅಟ್ರಾಕ್ಟ್ ಆಯಿತು. ಆಮೇಲೆ ಒಂದು ಸಿಂಕ್ ಏನಾಯ್ತಂದ್ರೆ, ಹೀರೋಯಿನ್ ಇದ್ದಾರಲ್ಲ.
ಬಾರಿ ಭೇಟಿ ಮಾಡ್ತಾ ಇದ್ದೀನಿ. ವೆರಿ ಗುಡ್ ಮಾರ್ನಿಂಗ್ ಆ್ಯಂಡ್ ವೇದಿಕೆ ಮೇಲೆ ಇರುವಂಥ ನನ್ನ ತಂಡಕ್ಕೆ ನಿಮ್ಮೆಲ್ರಿಗೂ ಗುಡ್ ಮಾರ್ನಿಂಗ್. suryavamsha ಹೆಸರಲ್ಲಿ ಈಗ ಆಲ್ರೆಡಿ ಪ್ರತಿಯೊಬ್ಬರು ಮಾತಾಡಿದ್ದಾರೆ. ಆ ವೈಬ್ರೇಷನ್ ಆಗಿರ್ಬೋದು, ಲೆಗಸಿ ಆಗಿರ್ಬೋದು, ಒಂದು ಜವಾಬ್ದಾರಿ. ಆ ಜವಾಬ್ದಾರಿ ನನಗೆ ಬಂದಾಗ ಮೊದಲನೇದಾಗಿ ಟೈಮ್ ತಗೊಂಡೆ 2-3 ದಿನ, ಓಕೆ ಇದು ನನ್ನ ಕೈಲಿ ಸಾಧ್ಯನಾ ಅಂತ. ಯಾಕಂದರೆ ಪಾತ್ರ ಆಗಿದೆ, ಈ ಹಿಂದೆ ಮಾಡಿದಂಥ ಪಾತ್ರಕ್ಕಿಂತ ತುಂಬ ವಿಭಿನ್ನವಾಗಿದೆ. ಸೊ ಪರ್ಸ್ನಲಿ ನಾನು ಆ ಪಾತ್ರಕ್ಕೆ ಆಪೋಸಿಟ್. ಸೊ ಇಂಥ ಒಂದು ಪಾತ್ರನ ಪುಲ್ ಮಾಡೋಕ್ಕಾಗುತ್ತಾ ಅನ್ನೋ ಒಂದು ಪ್ರಶ್ನೆ. ಆದರೆ ಉದಯ ಟಿವಿ ಮನೆ ಇದ್ದ ಹಾಗೆ ಉದಯ ಟಿವಿ ಕೊಟ್ಟಂಥ ಕಾನ್ಫಿಡೆನ್ಸ್ ನನ್ನನ್ನು ನಿಮ್ಮ ಮುಂದೆ ತಂದು ನಿಲ್ಲಿಸಿದೆ.
ಹೇಳ್ತೀನಿ ಒಂದೆರಡು ನಿಮಿಷ. ನನ್ನ ಪ್ರೀತಿಯ ಆತ್ಮೀಯ ಪತ್ರಿಕೋದ್ಯಮ ಸ್ನೇಹಿತರಿಗೆ, ನನಗೆಲ್ಲ ಹಳಬ್ರು ನೀವು. ನಾನು ಸಿನಿಮಾ ಮಾಡ್ತಿದ್ದೆ, ಇವಾಗ ಒಂದು ತನ್ವಿ ಮೀಡಿಯಾ ಕಾಪ್ ಅಂತ ಚೊಚ್ಚಲ ಧಾರಾವಾಹಿ suryavamsha ಮಾಡ್ತಾಯಿದ್ದೀನಿ. ನನ್ನ 3 ಸಿನಿಮಾನೂ ಸನ್ ನೆಟ್ವರ್ಕ್ಗೆ ನಾನು ಕೊಟ್ಟಿರೋದು. ನನಗೆ ಒಂದು godfathers Sun Network, Selvam sir, Vijay Kumar sir. ನನಗೆ ನಮ್ಮ ಚಾನಲಿಂದ ಬಂದಾಗ ನಾನು ಪ್ರೀತಿಯಿಂದ ಒಪ್ಕೊಂಡೆ. ಯಾಕೆಂತಂದರೆ ಅನಿರುದ್ಧ ಅವ್ರದ್ದು ಸ್ಟಾರ್ ಕ್ಯಾಸ್ಟ್ ಅಂತಂದಾಗ ಅವತ್ತೇ ಒಪ್ಕೊಂಡು ಮಾಡಿದ್ದೀವಿ. ನಿಮ್ಮ ಆಶೀರ್ವಾದ ನಾನು ಸಿನಿಮಾಗೆ ಹೇಗೆ ಕೊಡ್ತಿದ್ರೋ ಅದೇ ರೀತಿ, ಯಾಕೆಂದರೆ ನೀವೆಲ್ಲ ನೋಡಿದ್ದೀರ, ಮುಂದೆನೂ ಈ ಥರ ಏನಿರುತ್ತೆ ಮುಂದೆನೂ ಅದೇ ಥರ ಇರುತ್ತೆ. ದಯವಿಟ್ಟು ಆಶೀರ್ವಾದ ಮಾಡಿ. ಹೇಳಿ ಬ್ರದರ್, ಏನು ಹೇಳಿ?
ಎಲ್ಲರೂ ಮಾತಾಡಿದ ಮೇಲೆ ಮಾತಾಡೋದಿದೆ ಅಲ್ಲ. ನನ್ನ ಪಾತ್ರಗಳು ತುಂಬ ವಿಶೇಷವಾಗಿವೆ. ಪಾತ್ರಗಳು ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಅದು ಬಹುಶಃ ನೀವು ನೋಡಿದ ಮೇಲೆ ನಿಮಗದು ಗೊತ್ತಾಗುತ್ತೆ. ತುಂಬ ವೈಶಿಷ್ಟ್ಯವಾಗಿರ್ತಕ್ಕಂಥ, ವೈವಿಧ್ಯಪೂರ್ಣವಾಗಿರ್ತಕ್ಕಂಥ ಪಾತ್ರಗಳು. ಬಹಳ ಆಸಕ್ತಿಯಿಂದ, ಬಹಳ ಬಹಳ ಛಲದಿಂದ, ತುಂಬ ವಿಶ್ವಾಸದಿಂದ ಇದನ್ನು ನಾನು ಮಾಡ್ತಾಯಿದ್ದೀನಿ.
ಈ ಶೀರ್ಷಿಕೆ ಬಗ್ಗೆ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ. suryavamsha ತುಂಬ ಸಕಾರಾತ್ಮಕವಾಗಿರ್ತಕ್ಕಂಥ ಶೀರ್ಷಿಕೆ. ಈಗಾಗಲೇ ಜನ ಮೆಚ್ಚುಗೆಯನ್ನು ಪಡೆದಿರ್ತಕ್ಕಂಥ ಒಂದು ದಾಖಲೆಯನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸಿನಿಮಾ ಶೀರ್ಷಿಕೆ ಇದು. ಎಲ್ರಿಗೂ ಎಷ್ಟು ಹತ್ರನೋ ಅದಕ್ಕಿಂತ ಬಹುಶಃ ಮತ್ತಷ್ಟು ಮಗದಷ್ಟು ಅದು ನನಗೆ ಹತ್ರ. ಎಲ್ರಿಗೂ ಗೊತ್ತಿರೋ ಹಾಗೆ ಅದರಲ್ಲಿ ಆ ಸಿನಿಮಾದಲ್ಲಿ ಅಪ್ಪ ಅವರು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರು ಅಭಿನಯಿಸಿರುವುದರಿಂದ ಆ ಒಂದು ಶೀರ್ಷಿಕೆ ನನಗೆ ತುಂಬ ಹತ್ರ. ಆ ಒಂದು ಶೀರ್ಷಿಕೆಯ ಧಾರಾವಾಹಿ ಅದರಲ್ಲಿ ನಾನು ಅಭಿನಯಿಸಬೇಕು ಅಂತಂದರೆ ಅದು ನನಗೆ ಹೆಚ್ಚಿಗೆ ಒಂದು ಜವಾಬ್ದಾರಿ ಕೂಡ ಕೊಡುತ್ತೆ. ಆ ಜವಾಬ್ದಾರಿಯ ಜೊತೆಗೆ ಸಾಕಷ್ಟು ಪ್ರೀತಿ, ಸಾಕಷ್ಟು ಹಾರೈಕೆ, ಆಶೀರ್ವಾದದ ಜೊತೆಗೆ ಸಾಕಷ್ಟು ಅಪೇಕ್ಷೆ ಕೂಡ ಇದೆ. ಆ ಅಪೇಕ್ಷೆಗಳನ್ನು ನಾವು ಪೂರೈಸೋದಕ್ಕೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.